ಕರ್ನಾಟಕ ರಾಜ್ಯ ನೌಕರರ ಸಂಘಕ್ಕೆ ನಮ್ಮ ನ್ಯಾಯಯುತವಾದ ಬೇಡಿಕೆಗಳು, ನಮ್ಮ ನ್ಯಾಯಯುತವಾದ ಬೇಡಿಕೆಗಳಲ್ಲಿ ಏನೇ ಬರಲಾಕಿ ಬೋಲೋ ಭಾರತ್ ಮಾತಾ ಕಿ.
ನಮ್ಮ ನ್ಯಾಯಯುತವಾದ ಬೇಡಿಕೆಗಳು, ವೇತನ ಕೊಡಿ, ವೇತನ ಕೊಡಿ, ವೇತನ ಕೊಡಿ, ವೇತನ ಕೊಡಿ, ವೇತನ ಕೊಡಿ, ವೇತನ ಕೊಡಿ, ಜಾರಿಗೊಳಿಸಿ, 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 ವೇತನ ಕೊಡಿ, ವೇತನ ಕೊಡಿ.
ಏನು ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕದಾದ್ಯಂತ ನಡೀತಿರುವಂತಹ ಸ್ಥಳೀಯ ಸಂಸ್ಥೆ, ಮಹಾನಗರ ಪಾಲಿಕೆ, ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿಯ 7ನೇ ವೇತನದ ಅನುದಾನದಲ್ಲಿ ಶೇಕಡ 20ರಿಂದ 15% ವೇತನವನ್ನು ಕಡಿತಗೊಳಿಸಿ ಸರ್ಕಾರದಿಂದ ನೀಡುತ್ತಿರುವಂತಹ ಕರ್ನಾಟಕ ಹಣಕಾಸು ನಿಧಿಯಲ್ಲಿ ವೇತನವನ್ನು ಕಡಿತಗೊಳಿಸಿ ಸಾಮಾನ್ಯ ನಿಧಿಯಲ್ಲಿ ಏನು ಸ್ಥಳೀಯ ಸಂಸ್ಥೆಯ ಸಂಪನ್ಮೂಲದಲ್ಲಿ ವೇತನವನ್ನು ಶೇಕಡ 20ರಿಂದ 15% ತಮ್ಮ ಸಾಮಾನ್ಯ ನಿಧಿಯಲ್ಲೇ ವೇತನವನ್ನು ಭರಿಸ್ಕೊಬೇಕು ಅಂತೇಳಿ ಕೇಂದ್ರ ರಾಜ್ಯ ಸರ್ಕಾರ ಆದೇಶವನ್ನು ಹೊರಡಿಸಿರುವಂಥದ್ದು. ಹಾಗೆ ಏನು ಸರ್ಕಾರಿ ಏಳನೇ ವೇತನ ಆಯೋಗದಲ್ಲಿ ಶಿಫಾರಸು ಮಾಡಿರುವಂತಹ ಸ್ಥಳೀಯ ಸಂಸ್ಥೆಯ ನೌಕರರಿಗೆ GPF ಆಗಲಿ ಹಾಗೂ KGID ಆಗಲಿ ಹಾಗೂ ಆರೋಗ್ಯ ಸಂಜೀವಿನಿಯನ್ನು ಸಹ ಅನುಷ್ಠಾನಗೊಳಿಸದೆ ಸರ್ಕಾರ ಸ್ಥಳೀಯ ಸಂಸ್ಥೆಯ ಪೌರ ಕಾರ್ಮಿಕರಿಗೆ ಮಲತಾಯಿ ಧೋರಣೆಯನ್ನು ಅನುಸರಿಸ್ತಾ ಇದೆ. ಆ ನಿಮಿತ್ತವಾಗಿ ಈ ಧೋರಣೆಯನ್ನು ಖಂಡಿಸಿ ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆ ನೌಕರರ ಸಂಘ ಹಾಗೂ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ಅಡಿಯಲ್ಲಿ ಜಂಟಿಯಾಗಿ ದಿನಾಂಕ 10/4/2025ರಂದು ನಡೆದ ಕೇಂದ್ರ ಸಂಘದ ತೀರ್ಮಾನದಂತೆ ಈ ಎಲ್ಲ ಸವಲತ್ತುಗಳಿಗಾಗಿ ಹಂತ ಹಂತವಾಗಿ ನಾವು ಆ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ಅದರ ಅಂಗವಾಗಿ 12ನೇ ತಾರೀಕು ಈ ಹೋರಾಟಕ್ಕೆ ಚಾಲನೆಯನ್ನು ಕೊಡಬೇಕಾಗಿತ್ತು, ಕಪ್ಪು ಪಟ್ಟಿಯನ್ನು ಧರಿಸ್ಕೊಂಡು. ಆದರೆ ಅಂಬೇಡ್ಕರ್ ಜಯಂತಿ ಇರೋ ಕಾರಣಕ್ಕಾಗಿ ಕಪ್ಪು ಪಟ್ಟಿನ ಧರಿಸಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಇವತ್ತು Shivamogga ಮಹಾನಗರ ಪಾಲಿಕೆ ನೌಕರರ ಸಂಘದ ವತಿಯಿಂದ ಮೊದಲನೇ ಹಂತವಾಗಿ ಈ ಎಲ್ಲ ಬೇಡಿಕೆಗಳನ್ನು ಈಡೇರಿಸುವ ಅಂಗವಾಗಿ ಕಪ್ಪು ಪಟ್ಟಿಯನ್ನು ಧರಿಸಿ ಕೆಲಸವನ್ನು ಮಾಡುವಂತಹ ಅದಕ್ಕೆ ನಾವು ಇವತ್ತು ಚಾಲನೆಯನ್ನು ಕೊಡ್ತಾ ಇದ್ದೇವೆ. ಅದರಲ್ಲಿ ಭಾಳ ಪ್ರಮುಖವಾಗಿ ಕರ್ನಾಟಕ ರಾಜ್ಯ ವಿಮಾ ನಿಗಮದಿಂದ ಸರ್ಕಾರಿ ನೌಕರಿಗೆ ವಿಮಾ ಯೋಜನೆ ಇರ್ತದೆ. ಆದರೆ ಸ್ಥಳೀಯ ಸಂಸ್ಥೆ ಇಲ್ಲಿ ಆ ಯೋಜನೆ ನಮಗೆ ಅನ್ವಯ ಆಗೋದಿಲ್ಲ. ಹಾಗೆ ಗ್ರೂಪ್ ಇನ್ಸೂರೆನ್ಸ್ ಇದೆ, ಆದರೆ ಸ್ಥಳೀಯ ಸಂಸ್ಥೆ ನೌಕರಾದಂತಹ ನಮಗೆ ಇರೋದಿಲ್ಲ. ಆ ನಿಟ್ಟಿನಲ್ಲಿ ಎಲ್ಲ ಸರ್ಕಾರದ ಯೋಜನೆಗಳನ್ನು ಅನುಷ್ಠಾನಗೊಳಿಸುವುದು ಯಾವುದಾದರೂ ಸಂಸ್ಥೆ ಇಲಾಖೆ ಇದೆ ಅಂದರೆ ಅದು ಸ್ಥಳೀಯ ಸಂಸ್ಥೆ, ಮಹಾನಗರ ಪಾಲಿಕೆ ಆಗಿರ್ಬೋದು, ನಗರಸಭೆ ಆಗಿರ್ಬೋದು, ಪುರಸಭೆ ಆಗಿರ್ಬೋದು, ಪಟ್ಟಣ ಪಂಚಾಯಿತಿ. 18 ಇಲಾಖೆಗಳ ಕೆಲಸವನ್ನು ಈ ಒಂದು ಇಲಾಖೆ ಮಾಡ್ತಾ ಇದ್ದೀವಿ. ಉದಾಹರಣೆಗೆ ಶಿವಮೊಗ್ಗದನ್ನೇ ತೊಗೊಂಡ್ರೆ ನಾವು 1610 ಶಾಂಕ್ಷನ್ ಪೋಸ್ಟ್ ಇದೆ. ಈಗ ಭರ್ತಿ ಇರೋದೇ ನಮಗೆ 438. ಇನ್ನು 1,000 ಜನ ಕಾರ್ಮಿಕರ ಕೊರತೆ ಇದೆ. ಅದರಲ್ಲಿ ಔಟ್ಸೋರ್ಸ್ನವರು ಒಂದು 600 ಜನ ಕೆಲಸ ಮಾಡ್ತಿದ್ದಾರೆ. ಇನ್ನೂ ಸಹ ಏನು ಬರವಣಿಗೆ ಬಿಲ್ ಕಲೆಕ್ಟರ್ಸ್ಬೋದು, ಆಗ ಮತ್ತು ಆ SDA, FDA ಇವರೆಲ್ಲ ತುಂಬ ಕೊರತೆ ಇರೋದ್ರಿಂದ ಆ ಕೆಲಸವನ್ನು ನಿರ್ವಹಣೆ ಮಾಡೋದು ನೌಕರ ಮೇಲೆ ಒತ್ತಡವನ್ನು ಮಾಡ್ತದೆ. ಈ ಕೂಡಲೇ ಖಾಲಿ ಇರುವ ಹುದ್ದೆಗಳನ್ನು ಭರ್ತಿಯನ್ನು ಮಾಡಬೇಕು. ಭರ್ತಿ ಮಾಡೋದ್ರ ಜೊತೆಗೆ ಈಗ ಎರವಲು ಸೇವೆಯನ್ನು ಸರ್ಕಾರ ಮಾಡ್ತಾ ಇದೆ. ಕೂಡಲೇ ಎರವಲು ಸೇವೆಯನ್ನು ವಾಪಸ್ ತಗೊಳ್ಬೇಕು. ಹಾಗೆ ಏನು ಪೌರಕಾರ್ಮಿಕರಿಗೆ ನೀಡುವಂತಹ ಸಂಕಷ್ಟ ಭತ್ಯೆಯೂ ಸಹ ಸರಿಯಾಗಿ ನೀಡ್ತಾ ಇಲ್ಲ. ಸಂಕಷ್ಟ ಭತ್ಯೆಯೂ ಸಹ ಇದರಿಂದ ವೇತನದ ಅನುದಾನದಲ್ಲೇ ನೀಡಬೇಕು ಅಂತೇಳಿ ನಾವು ಈ ದಿವಸ ಸರ್ಕಾರವನ್ನು ಆಗ್ರಹಿಸ್ತಾ ಇದ್ದೇವೆ. ಈಗ ನಾವೀಗ ಮೊದಲನೇ ಹಂತವಾಗಿ ಕಪ್ಪು ಪಟ್ಟಿಯನ್ನು ಧರಿಸಿ ಹೋರಾಟವನ್ನು, ಕೆಲಸವನ್ನು ಮಾಡಿಕೊಂಡು ಕಪ್ಪು ಪಟ್ಟಿಯನ್ನು ಧರಿಸಿ ನಾವು ಕರ್ತವ್ಯ ನಿರ್ವಹಿಸ್ತೇವೆ. ಎರಡನೇ ಹಂತದಾಗಿ ಪ್ರತಿ ಜಿಲ್ಲೆಯ ಶಾಸಕರು, ಸಂಸದರು ಮತ್ತು ಉಸ್ತುವಾರಿ ಸಚಿವರು ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಶಿವಮೊಗ್ಗ ಮಹಾನಗರ ಪಾಲಿಕೆ ಆಯುಕ್ತರವರಿಗೆ ತಮ್ಮ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಅವ್ರ ಮುಖಾಂತರ ಸರ್ಕಾರಕ್ಕೆ ಒತ್ತಡವನ್ನು ಹೇರೋದ್ರ ಜೊತೆಯಲ್ಲಿ ಹಾಗೆ ಎರಡನೇ ಹಂತವಾಗಿ ಶಿವಮೊಗ್ಗ ನಗರದಲ್ಲಿರುವಂತಹ ವಿವಿಧ ಸಂಘಟನೆಗಳು, ಪತ್ರಿಕಾ ಮಾಧ್ಯಮದವರು, ದೃಶ್ಯ ಮಾಧ್ಯಮದ ಸಂಘಟನೆ ಹಾಗೂ ದಲಿತ ಪರ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು ಹಾಗೂ ಸಾರ್ವಜನಿಕರಲ್ಲಿ ನಾವು ಮನವಿಯನ್ನು ಮಾಡ್ಕೊತೇವೆ. ನೀವು ನಮ್ಮೊಂದಿಗೆ ಸಹಕಾರ ಮಾಡಿ. ಯಾಕೆಂತ ಹೇಳಿದ್ರೆ ಇಡೀ ಊರನ್ನೆಲ್ಲ ಸ್ವಚ್ಛಗೊಳಿಸಿ ನಿಮ್ಮನ್ನು ಆರೋಗ್ಯವಂತಿಡುವಂತಹ ಈ ಸಂಸ್ಥೆಯ ಪೌರ ಕಾರ್ಮಿಕರಿಗೆ ನೀವು ಸಪೋರ್ಟ್ ಆಗಿಡ್ರಿ ಅಂತ ಮನವಿಯನ್ನು ಮಾಡ್ಕೊತಾ ಇದ್ದೀವಿ. ಎಲ್ಲಿ 25ನೇ ತಾರೀಕಿನವರೆಗೂ ನಾವು ಈ ಹೋರಾಟವನ್ನು ಶಾಂತಿಯುತವಾಗಿ ಮತ್ತು ಕರ್ತವ್ಯವನ್ನು ನಿರ್ವಹಿಸ್ಕೊಂಡು ಮಾಡ್ತಾ ಇರ್ತೀವಿ. 25ನೇ ತಾರೀಕಿನೊಳಗೆ ಸರ್ಕಾರ ಈ ಯಾವುದಕ್ಕೆ ನಮ್ಮ ಈ ಒಂದು ಬೇಡಿಕೆಗಳಿಗೆ ಸಕಾರಾತ್ಮಕವಾಗಿ ಆದೇಶವನ್ನು ಮಾಡ್ದಲೇ ಇದ್ದರೆ ಏನು ಸಾಮಾನ್ಯ ನಿಧಿಯಲ್ಲಿ ವೇತನವನ್ನು ಪಾವತಿಸುವ ಆದೇಶವನ್ನು ಹಿಂಪಡಿಬೇಕು. ಆ ಮಾಡ್ದಲೇ ಇದ್ದರೆ 26ನೇ ತಾರೀಕು ಶಿವಮೊಗ್ಗ ಮಹಾನಗರ ಪಾಲಿಕೆಯನ್ನು ಒಳಗೊಂಡಂತೆ ಎಂಟೈರ್ ಕರ್ನಾಟಕದ ಎಲ್ಲ ರಾಜ್ಯದ ಸ್ಥಳೀಯ ಸಂಸ್ಥೆಗಳಾದಂಥ ಪಟ್ಟಣ ಪಂಚಾಯಿತಿ, ನಗರಸಭೆ, ಪುರಸಭೆ ಹಾಗೂ ಮಹಾನಗರ ಪಾಲಿಕೆಗಳನ್ನು ಎಲ್ಲ ಕೆಲಸ ಕಾರ್ಯಗಳನ್ನು ಸ್ಥಗಿತಗೊಳಿಸಿ ನಾವು ಮುಷ್ಕರವನ್ನು ಮುಂದುವರಿಸುವಂಥ ತೀರ್ಮಾನವನ್ನು ಈ ಕೇಂದ್ರ ಸರ್ಕಾರದ ಕೇಂದ್ರ ಸಂಘದ ನಿರ್ದೇಶನದಂತೆ ನಾವು ಶಿವಮೊಗ್ಗ ಮಹಾನಗರ ಪಾಲಿಕೆಯನ್ನು ಸಹ ಮುಂದುವರಿಸದಂತೇಳಿ ಈ ಮೂಲಕ ತಮ್ಮಲ್ಲಿ ನಾನು ತಿಳಿಸ್ತಾ ಇದ್ದೇನೆ.